ಈಶಾನ್ಯ ರಾಜ್ಯ Manipur ದಲ್ಲಿ ಜನಾಂಗೀಯ ಸಂಘರ್ಷ ಆರಂಭಗೊಂಡು ಸುಮಾರು ಎರಡು ವರ್ಷಕ್ಕೂ ಜಾಸ್ತಿ ಆಗಿದೆ. ಇಲ್ಲಿ ಯಾಕೆ Narendra Modi ಹೋಗ್ತಾ ಇಲ್ಲ, ಈ ಒಂದು ಸಂಘರ್ಷವನ್ನ ಯಾಕೆ Narendra Modi ನಿಲ್ಲಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಚರ್ಚೆ ಆಗ್ತಾ ಇತ್ತು. ಅಂತೂ ಇಂತೂ ಇದೀಗ Narendra Modi ಈಶಾನ್ಯ ರಾಜ್ಯ Manipur ಕ್ಕೆ ಬಂದಿಳಿದಿದ್ದಾರೆ. Manipur ದ ಇಂಫಾಲ ವಿಮಾನ ನಿಲ್ದಾಣದಲ್ಲಿ ಮೋದಿ ಅವರನ್ನು ರಾಜ್ಯಪಾಲ ಅಜಯ್ ಕುಮಾರ್ ಭಲ್ಲಾ ಮತ್ತು ಮುಖ್ಯ ಕಾರ್ಯದರ್ಶಿ ಪುನೀತ್ ಕುಮಾರ್ ಗೋಯಲ್ ಅವರು ಸ್ವಾಗತಿಸಿದ್ದಾರೆ. ಅಂದಾಜು ಎಂಟೂವರೆ ಸಾವಿರ ಕೋಟಿ ಮೊತ್ತದ ಮೂವತ್ತೊಂದು ಯೋಜನೆಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನ ಇವತ್ತು ನೆರವೇರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು Manipur ದಲ್ಲಿ ಭಾರಿ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಇನ್ನು ರಾಜ್ಯದಲ್ಲಿ ಬುಡಕಟ್ಟು, Kuki ಮತ್ತು Maitehi ಸಮುದಾಯಗಳ ನಡುವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಜನಾಂಗೀಯ ಸಂಘರ್ಷದಲ್ಲಿ ಸುಮಾರು ಇನ್ನೂರ ಅರವತ್ತು ಮಂದಿ ಮೃತಪಟ್ಟಿದ್ರು. ಇಷ್ಟೆಲ್ಲ ಹಿಂಸಾಚಾರ ನಡೆದ್ರೂ ಕೂಡ ಪ್ರಧಾನಿ ಮೋದಿ ಅವರು ಸಂಘರ್ಷ ಪೀಡಿತ ರಾಜ್ಯಕ್ಕೆ ಭೇಟಿ ನೀಡಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷಗಳು ಟೀಕೆ ಮಾಡಿದ್ವು. ಇದೀಗ Narendra Modi ಅವರು ಈಶಾನ್ಯ ರಾಜ್ಯಕ್ಕೆ ಬಂದಿಳಿದಿದ್ದಾರೆ. ಇನ್ನು Narendra Modi ಅವರ ಈ ಭೇಟಿಯ ಕುರಿತು ತುಂಬಾ ಜನರು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Narendra Modi ಅವರನ್ನ I love Narendra Modi ಅಂತ ಹೇಳ್ತಾ ಇದ್ರೆ ಮಕ್ಕಳಂತೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಇನ್ನು ಮಿಜೋರಾಂ ಜನರು ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಫಸ್ಟ್ ರೈಲ್ವೆ ಲೈನ್ ಅನ್ನ ಕೂಡ ಪಡೆದಿದ್ದಾರೆ. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಈಶಾನ್ಯ ರಾಜ್ಯದಲ್ಲಿ ಶಾಂತಿಯನ್ನ ಕಾಪಾಡಲಿಕ್ಕೆ ಹಾಗೂ ಈಶಾನ್ಯ ರಾಜ್ಯವನ್ನ ಅಥವಾ ಈಶಾನ್ಯ ಭಾಗದ ಪ್ರದೇಶಗಳನ್ನ ಮತ್ತಷ್ಟು ಮುನ್ನೆಲೆಗೆ ತರುವಂತಹ ಒಂದು ಮಹತ್ವಾಕಾಂಕ್ಷೆ ನಮ್ಮ ಸರ್ಕಾರಕ್ಕೆ ಇದೆ ಅನ್ನೋದನ್ನ Narendra Modi ಅವರು ತೋರಿಸಿಕೊಟ್ಟಿದ್ದಾರೆ.
Today I am very happy because uh, Mizoram is remote areas, but after on the day, uh, connectivity is very good. Uh, so education purpose, uh, trade and commerce purpose, and uh, healthcare facilities. And I think that this will promote national integration through better connectivity.
हम लोग तो बहुत उत्साही है लेने के लिए, जो इसको तो और पहले से होना चाहिए था, लेकिन इतना दिन बाद हो रहा है। बस अभी तो नजदीक हो जाएगा सब कुछ धीरे धीरे। हाँ, दिल्ली अभी दिल्ली ज्यादा दूर नहीं है, नजदीक हो गया।
हाँ, खुश हूँ, अच्छा भी लग रहा है।
ट्रेन में राजधानी में पहली बार बैठे?
हाँ हाँ।
प्रधानमंत्री Narendra Modi कह रहे हैं कि हमने यहाँ को दिल्ली से जोड़ दिया, तो दिल्ली जाने का भी कुछ है सपना?
हाँ, सपना है इंडिया गेट जाने का। हाँ, बहुत अच्छा लग रहा है, पहली बार हम ट्रेन में बैठ रहे हैं, अच्छा फील हो रहा है।
कैसा लग रहा है ट्रेन में बैठ? प्रधानमंत्री के लिए क्या कहोगे मोदी जी के लिए?
शुक्रिया कहना चाहता है और उनको ये आ, बोलना चाहता हूँ कि उन्होंने ये हमारे लिए आसान कर दिया है रास्ता वगैरह।